ನಮಸ್ಕಾರ ನಮಸ್ಕಾರ ಕರ್ನಾಟಕ ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು ಯಾರು ಸಾರ ಎಕ್ಸ್ ಸಿ ಎಂ ಎಕ್ ಸಿ ಎಂ ಹೇಳಿ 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 ಅಂತ ನಾನು ಹೇಳಿದೆ ಅದಕ್ಕೆ ಸಂಬಂಧಪಟ್ಟವ್ರು ಏನಾರು ರೆಸ್ಪಾಂಡ್ ಮಾಡಿದ್ರೆ ಓಕೆ ಇಲ್ಲ ನಾವು ಸುಪ್ರೀಂ ಕೋರ್ಟಲ್ಲಿ ಅದನ್ನ ಹಾಕಿದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ ವೆಯ್ಟ್ ಮಾಡಿ ಅಂತ ನಿಮಗೆ ಸುಪ್ರೀಂ ಕೋರ್ಟಲ್ಲಿ ಹಾಕೋವರೆಗೂ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ ಏನಂತ ಅಂತ ಎಲ್ಲ ಕೇಳಿ ಇವತ್ತು ಯಶವಂತಪುರ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ ಸಾರ್ ನಿಮ್ಗೊಂದು ನೋಟಿಸ್ ಕೊಡಬೇಕು ಅಂತ ನಾನು ಎದೆ ಡಗ ಡಗ ಟರ ಟರಾ ಡರ ಡಾ ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ ಅದಕ್ಕೆ ಅವನು ಹೇಳ್ದ ಸಾರ್ ಬೊಮ್ಮಾಯಿ ಸಾಹೇಬರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ ಅಯ್ಯೋ ಹೌದಾ ನಾನು ಮಾತಾಡ್ತಿದ್ದು ಎಕ್ಸ್ ಸಿ ಎಂ ಬಗ್ಗೆ ಯಾವ ಎಕ್ಸ್ ಸಿ ಎಮ್ ಅವರು ಎಕ್ ಓ ಎಕ್ ಸಿ ಎಂ ಯು ಅಯ್ಯೋ ಬೊಮ್ಮಾಯ್ ನೀವು ನೀವ ಅದು ನೀವ ಅಯ್ಯೋ ದೇವ್ರೆ ಕರ್ನಾಟಕ ಪೂರ್ತಿ ಕೇಳ್ತಾ ನನ್ನ ನಾನು ಹಿಂದೆ ಬಿದ್ದಿದೆ ಹೇಳ್ರಿ ಯಾರು ಸಿ ಎಂ ಅಂತ ನೋಡಿ ಕರ್ನಾಟಕ ನಾನಂತೂ ಯಾರಿಗೂ ಹೇಳಿಲ್ಲ ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವುದದು ಐ ಟಿ ಸೆಲ್ ಅಂತ ಮಾಡಿದ್ದಾರೆ ಅಂದರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ ಅಲ್ಲೊಂದು ಅವ್ರ ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ ಜಗದೀಶ್ ಅನ್ನೋರು ನನ್ನ ತ್ವೈಜ ಮಾತಾ ಮಾಡ್ತಾ ಇದ್ದಾರೆ ಯಾರ ಸಿ ಎಂ ಅಂತ നാനൊന്നും ബൊമ്മയസ്ലിില്ല ബൊമ്മായി നന്ന മേലെ കംപ്ലേറ്റ് കൊടുത്താൽ ബൊമായ് ബൊമായ് ഐ ലവ് യു ബോമായ് ബൊമായ് ബൊമായ് ഐ ലവ് യു ബോമായ് ബൊമായ് ബൊമായ് ഐ ലവ് യു ബൊമായി ഐ ലവ്യൂ ബോമൈ ഐ ലവ്യൂ ബൊമായി ഐ ലവ്യൂ ഐ ലവ് ല